Welcome back to Vishalakshi kannadathi YouTube channel. Dasara yuva ಸಂಭ್ರಮ ಕಾರ್ಯಕ್ರಮದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ರನ್ನರ್ ಅಪ್ ತ್ರಿವಿಕ್ರಮ್ ಹಾಗೂ ಸೀಸನ್ 10ರ ವಿನ್ನರ್ ಕಾರ್ತಿಕ್ ಮಹೇಶ್ಗೆ ಸ್ಟೇಜ್ ಮೇಲೆ ಮಾತನಾಡಲು ಅವಕಾಶ ಕೊಡದೆ ಅವಮಾನಿಸಲಾಗಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಈ ಬಗ್ಗೆ ನಟ ತ್ರಿವಿಕ್ರಮ್ ಇದೀಗ ಸ್ಪಷ್ಟನೆ ನೀಡಿದ್ದಾರೆ. ದಸರಾ ಯುವ ಸಂಭ್ರಮದಲ್ಲಿ ತ್ರಿವಿಕ್ರಮ್ ಮತ್ತು ಕಾರ್ತಿಕ್ ಮಹೇಶ್ ಅತಿಥಿಗಳಾಗಿ ಭಾಗವಹಿಸಿದ್ದರು. ಸ್ಟೇಜ್ ಮೇಲೆ ಮಾತನಾಡುವ ಸಂದರ್ಭದಲ್ಲಿ ಅಭಿಮಾನಿಗಳು ಡಿ ಬಾಸ್ ಡಿ ಬಾಸ್ ಎಂದು ಕೂಗಿದ್ದಾರೆ. ಇದರಿಂದಾಗಿ ಅವರ ಮಾತುಗಳು ಸರಿಯಾಗಿ ಕೇಳಿಸದೆ ಹೋಯಿತು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗುತ್ತಿದೆ. ಅಲ್ಲದೆ ಕೆಲವರು ಅದನ್ನ ಅವಮಾನ ಎಂದು ಬಿಂಬಿಸುತ್ತಿದ್ದಾರೆ. ಈ ಬಗ್ಗೆ ಬಿಗ್ ಬಾಸ್ ಸ್ಪರ್ಧಿ ಹಾಗೂ ನಟ ತ್ರಿವಿಕ್ರಮ್ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ತ್ರಿವಿಕ್ರಮ್ ಅವರು, ನಮಗೆ ಯಾರೂ ಅಲ್ಲಿ ಅವಮಾನ ಮಾಡಿಲ್ಲ. ಪ್ರತಿ ಬಾರಿಯೂ ಅವರು ನಮ್ಮನ್ನ ಕರೆದಾಗ ಒಂದು ವೇದಿಕೆಯಲ್ಲಿ ನಮಗೆ ಆದಂತಹ ಒಂದಷ್ಟು ಟೈಮ್ನ ಕೊಡ್ತಾರೆ. ಅಲ್ಲಿ ಏನಾಗುತ್ತದೆ ಅಂತಂದ್ರೆ, ಪ್ರತಿ ಬಾರಿಯೂ ನಾವು ಸ್ಟೇಜ್ ಮೇಲೆ ಹೋದಾಗ ತುಂಬಾ ವಿಚಾರಗಳನ್ನ ಮಾತನಾಡಬೇಕು ಅಂತ ಹೋಗುತ್ತೇವೆ. ಸ್ಟೇಜ್ ಕಡೆಯಿಂದಾಗಲಿ ಅಥವಾ ಜನರ ಕಡೆಯಿಂದಾಗಲಿ ನನಗೆ ಅವಮಾನ ಆಗಿಲ್ಲ ಎಂದು ಇತ್ತೀಚೆಗೆ ಮಾಧ್ಯಮವೊಂದಕ್ಕೆ ತ್ರಿವಿಕ್ರಮ್ ಸ್ಪಷ್ಟನೆ ನೀಡಿದ್ದಾರೆ. ನಾವು ಎಷ್ಟೋ ವಿಚಾರಗಳನ್ನ ಎಲ್ಲಿಯೋ ಹೇಳಿಕೊಳ್ಳುವುದಕ್ಕೆ ಆಗದೇ ಇರೋದನ್ನ ಆ ವೇದಿಕೆ ಮೇಲೆ ಹೇಳಿಕೊಳ್ಳಬೇಕು ಅಂತ ಹೋಗುತ್ತೇವೆ. ಈ ತರಹದ ವೇದಿಕೆಯಲ್ಲಿ ಇಷ್ಟು ಜನರನ್ನು ನೋಡಲು ಅವಕಾಶ ಸಿಗುವುದು ಅದು ಒಂದೇ ವೇದಿಕೆ. ಆ ವೇದಿಕೆಯಲ್ಲಿ ಮಾತನಾಡಬೇಕು ಅಂತ ಹೋದಾಗ ಒಂದಷ್ಟು ಅಭಿಮಾನಿಗಳು ಡಿ ಬಾಸ್ ಡಿ ಬಾಸ್ ಅಂತ ಕೂಗುತ್ತಾರೆ. ನಾನು ಏನೇನೋ ಹೇಳಬೇಕು ಅಂತ ಹೋಗಿರುವ ವಿಚಾರಗಳು ಅಲ್ಲಿಗೆ ಸ್ಟಾಪ್ ಆಗಿ ಬಿಡುತ್ತೆ. ನನಗೇನೋ ಅವಮಾನ ಆಯ್ತು ಅಂತಲ್ಲ, ಯಾಕಂದ್ರೆ ನಾನೇ ಡಿ ಬಾಸ್ ಅವರ ಅಪ್ಪಟ ಅಭಿಮಾನಿ. ಆ ತರಹ ಕೂಗಿದಾಗ ನಮ್ಮ ಬಾಸ್ ಹೆಸರು ಕೂಗುತ್ತಿದ್ದಾರೆ ಅಂತ ನನಗೆ ಖುಷಿಯಾಗುತ್ತದೆ. ಆದರೆ ನಾನು ಏನೋ ಹೇಳೋದಕ್ಕೆ ಬಂದಿರುತ್ತೇನೆ, ಅದನ್ನ ಕೇಳೋದಕ್ಕೆ ಆಗಲ್ಲ, ಅದು ಸ್ವಲ್ಪ ಬೇಜಾರು ಅಷ್ಟೇ ಎಂದಿದ್ದಾರೆ ತ್ರಿವಿಕ್ರಮ್. ಇದೆಲ್ಲ ಆಗಿರುವುದು ನಮ್ಮ ಸೋಷಿಯಲ್ ಮೀಡಿಯಾದಿಂದ. ಮೊದಲೆಲ್ಲ ನಾವು ಮಾತನಾಡುತ್ತಿದ್ದೇವೆ ಅಂದರೆ ಕೇಳಿಸಿಕೊಳ್ಳುತ್ತಿದ್ದರು. ಆದರೆ ಈಗ ತಮ್ಮ ಪೋಸ್ಟ್ಗಳಿಗೆ ಎಷ್ಟು ಲೈಕ್ಸ್ ಮತ್ತು ವ್ಯೂಸ್ ಬರುತ್ತದೆ ಅನ್ನೋದರ ಮೇಲೆ ಎಲ್ಲವೂ ನಿಂತಿದೆ. ಕ್ಯಾಮರಾ ಅವರ ಕಡೆ ಪ್ಯಾನ್ ಆಗುತ್ತದೆ ಅನ್ನೋದು ಅವರಿಗೆ ಗೊತ್ತು. ಆಗ ಕಿರುಚಾಡುತ್ತಾರೆ. ಅವರಿಗೆ ಕೂಗಾಡಬೇಡಿ ಅಂತ ಹೇಳೋದಕ್ಕೆ ಆಗಲ್ಲ. ನಾವು ಹೆಸರನ್ನ ಸಂಪಾದಿಸಬೇಕು ಅಂತ ನಿಂತಾಗ ಯಾವುದು ತಪ್ಪು ಅಂತ ಹೇಳೋಕೆ ಆಗಲ್ಲ ಎಂದು ತ್ರಿವಿಕ್ರಮ್ ಅವರು ಹೇಳಿದ್ದಾರೆ. ಹೀಗೆ ಮಾಡುವುದರಿಂದ ಅವರಿಗೆ ಏನು ಸಿಗುತ್ತದೆ? ಅವರಿಗೆ ಪರ್ಸನಲ್ ಆಗಿ ನಮ್ಮನ್ನ ಹರ್ಟ್ ಮಾಡಬೇಕು ಎಂಬ ಉದ್ದೇಶವಿರಲ್ಲ. ಆದರೆ ಈ ರೀತಿಯಾಗಿ ಕೂಗುವುದಕ್ಕೂ ಮುನ್ನ ಪಾಪ ಆ ಹುಡುಗ ಸ್ಟೇಜ್ ಮೇಲೆ ಬರುವುದಕ್ಕೆ ಏನು ಶ್ರಮ ಪಟ್ಟಿದ್ದಾನೆ, ನಮ್ಮ ಹತ್ತಿರ ಏನನ್ನು ಕೇಳೋದಕ್ಕೆ ಬಂದಿದ್ದಾನೆ ಅಂತ ಒಂದೇ ಸಲ ಕೇಳಿಸಿಕೊಳ್ಳಿ. ಅದಾದ ಮೇಲೆ ಎಷ್ಟು ಬೇಕಾದರೂ ಕೂಗಲಿ, ನಾವು ಕೂಗುತ್ತೇವೆ. ಆಗ ಯಾರೇ ವೇದಿಕೆಗೆ ಬಂದರೂ ಎರಡು ಎರಡು ನಿಮಿಷ ಟೈಮ್ ಕೊಡಿ ಎಂದು ತ್ರಿವಿಕ್ರಮ್ ಬೇಸರ ಹೊರ ಹಾಕಿದ್ದಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಇನ್ನು ಯಾರು ವಿಶಾಲಾಕ್ಷಿ ಕನ್ನಡದ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.